ನಮಸ್ಕಾರ. ನಾಲ್ಕು ಮಂದಿ ಕೂಡ ನಾವು ಕೂಡಿ ಬದುಕಬೇಕಾಗ್ಯದ. ಕುಟುಂಬದಲ್ಲಿ ಕೂಡಿ ಬದುಕಬೇಕಾಗ್ಯದ, ಸಮಾಜದಲ್ಲಿ ಕೂಡಿ ಬದುಕಬೇಕಾಗ್ಯದ, ಕೆಲಸ ಮಾಡುವ ಸ್ಥಳದಲ್ಲಿ ಕೂಡಿ ಬದುಕಬೇಕಾಗ್ಯದ. ಮಾಡುವಂಥ ಸಂದರ್ಭದಲ್ಲಿ, ನಾವು ಬದುಕುವಂಥ ಸಂದರ್ಭದಲ್ಲಿ ನಾವು ಅನೇಕರಿಂದ ಅನೇಕ ರೀತಿಯ ಕೆಲಸಗಳನ್ನು ಮಾಡಿಸ್ಕೊಳ್ಬೇಕಾಗ್ತದೆ. ಅನೇಕರಿಂದ ಅನೇಕ ರೀತಿಯ ಕೆಲಸ ಮಾಡಿಸಿಕೊಳ್ಳುವ ಸಂದರ್ಭದಲ್ಲಿ ನಮ್ಮಲ್ಲಿ ಕೂಡ ಒಂದು ಜಾಣ್ಮೆ ಇರಬೇಕಾಗ್ತದೆ. ಇರಲಿಲ್ಲ ಅಂದ್ರೆ ಅಲ್ಲಿ ನಾವು ಸೋತೋಗ್ತೀವಿ. ಅದೇ ಎಲ್ಲ ಕೆಲಸಗಳು ನಾನು ಒಬ್ಬನೇ ಮಾಡ್ತೀನಿ ಅನ್ನೋದು ಕೂಡ ಮೂರ್ಖತನ. ನನ್ನಲ್ಲಿ ಸಾಮರ್ಥ್ಯ ಇದೆ ಸರಿ, ಎಲ್ಲ ಕೆಲಸ ಮಾಡುವಷ್ಟು ಸಾಮರ್ಥ್ಯ ಇದೆ ಸರಿ, ಆದರೆ ಸಮಯ ಇಲ್ಲ. ಎಲ್ಲ ಕೆಲಸಗಳು ನಾನೊಬ್ಬನೇ ನಿರ್ವಹಿಸುವಷ್ಟು ಸಮಯ ನನಗಿರೋದಿಲ್ಲ. ಕೆಲಸದ ಹಂಚಿಕೆ ಮಾಡುವ ಕಲೆ ನಮ್ಗೆ ಗೊತ್ತಿರಬೇಕು. ಅಂದರೆ ನಾವು ಭಲೆ ಅಂತ ಅನ್ಸ್ಕೊಳ್ತೀವಿ, ಇಲ್ಲ ಅಂದ್ರೆ ದಡ್ಡ ಆಗ್ತೀವಿ. ಎಷ್ಟು ಜಾಣ ಇದ್ರೂ ನಾವು ದಡ್ಡ ಆಗಿಬಿಡ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ನಾನು ಹೇಳಬೇಕಂದ್ರೆ ನನಗೆ ಕೆಲಸದ ಹಂಚಿಕೆ ಮಾಡುವ ಕೌಶಲ್ಯ ಇರಲ್ಲ, ಅದು ಇರಲಿಲ್ಲ ನನಗೆ. ಯಾರಿಗೆ ಯಾವ ಕೆಲಸ ಕೊಡಬೇಕು, ಅವರಿಂದ ಯಾವ ಕೆಲಸ ಮಾಡಿಸ್ಬೇಕು ಅನ್ನೋದು ಆ ನಾಯಕತ್ವ ಗುಣದಲ್ಲಿ ಇರ್ತಕ್ಕಂಥ ಮುಖ್ಯವಾದ ಗುಣ ಇದು. ಯಾರು ಯಾವ ಕೆಲಸವನ್ನು ಸಮರ್ಥವಾಗಿ ನಿಭಾಯಿಸ್ತಾರೆ ಅನ್ನೋದನ್ನು ಗುರುತಿಸಬೇಕು, ಅಂಥವ್ರಿಗೆ ಆ ಕೆಲಸವನ್ನು ನೀಡಬೇಕು. ಇದು ನಾಯಕನ ಒಂದು ಮುಖ್ಯವಾದ ಗುಣ. ಅವಾಗಂತ ಸಫಲ ನಾಯಕ ಆಗ್ತಾನೆ, ಇಲ್ಲಾಂದ್ರೆ ಆಗಲ್ಲ. ನಾವೆಲ್ಲರೂ ಲೀಡರ್ ಆಗಕ್ಕೆ ಬಯಸ್ತೀವಿ, ನಾಯಕರಾಗಕ್ಕೆ ಬಯಸ್ತೀವಿ. ಆ ನಾಯಕನಲ್ಲಿ ಇರಬೇಕಾದಂಥ ಒಂದು ಮುಖ್ಯವಾದ ಗುಣ ಏನಂದರೆ ಕೆಲಸದ ಹಂಚಿಕೆ ಮಾಡುವ ಕಲೆ ಆತಗೆ ಗೊತ್ತಿರಬೇಕು. ನಾಯಕನಾದ ಮಾತ್ರಕ್ಕೆ ಎಲ್ಲವನ್ನು ತಾನೇ ಮಾಡ್ತೀನಿ ಅಂತೇಳಿ ಹೋದ್ರೆ ಅದು ಮೂರ್ಖನ ಕೆಲಸ. ಆ ರೀತಿಯೇ ನಾನು ಮಾಡ್ತಿದ್ದೆ, ಬದಲಾವಣೆ ಆಗಿದೆ ಈಗ. ನನಗೆ ಗೊತ್ತಾಗ್ತಾ ಇದೆ, ಎಲ್ಲ ಕೆಲಸ ನಾನೊಬ್ಬನೇ ಮಾಡೋ ಅವಶ್ಯಕತೆ ಇಲ್ಲ. ಅದು ಇತರರಿಗೂ ಕೂಡ ಅಸಮಾಧಾನ ಉಂಟಾಗ್ತದೆ, ಇತರರೊಂದಿಗೆ ನಮ್ಮ ಒಡನಾಟ ಕೂಡ ಚೆನ್ನಾಗಿರಲ್ಲ. ಅದೇ ನಾವು ಕೆಲಸದ ಹಂಚಿಕೆಯನ್ನು ಸರಿಯಾಗಿ ಮಾಡದೆವು ಅಂತಂದರೆ ಇತರರೊಂದಿಗೆ ನಮ್ಮ ಒಡನಾಟನೂ ಚೆನ್ನಾಗಿರ್ತದೆ, ಕೆಲಸನೂ ಸುಗಮ ಆಗ್ತದೆ, ಮತ್ತು ಆ ಕೆಲಸದಲ್ಲಿ ಉತ್ತಮತೆಗಳು ಉಂಟಾಗ್ತವೆ. ನಾನೊಬ್ಬನೇ ಮಾಡೋಕೆ ಹೋದ್ರೆ ಅದು ಅಷ್ಟು ಉತ್ತಮ ಫಲಿತಾಂಶ ಸಿಗಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಸೇರಿ ಮಾಡಿದಾಗ ಎಷ್ಟು ಉತ್ತಮ ಫಲಿತಾಂಶ ಬರ್ತದೆ ಅಷ್ಟು ಫಲಿತಾಂಶ ಸಿಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ, ಎಲ್ಲ ಕೆಲಸವನ್ನು ನಾನು ಒಬ್ಬನೇ ಮಾಡ್ತೀನಿ ಅಂತೇಳಿ ಕುಟುಂಬದ ಯಜಮಾನ ಆದ ಮಾತ್ರಕ್ಕೆ ಎಲ್ಲ ಕೆಲಸ ನಾನೇ ಮಾಡಬೇಕು, ಎಲ್ಲ ಜವಾಬ್ದಾರಿ ತನ್ನ ತಲೆ ಮೇಲೆ ಹಾಕೋಬೇಕು ಅಂದು ನಾವು ಒತ್ತಡಕ್ಕೊಳಗಾಗೋ ಅವಶ್ಯಕತೆ ಇಲ್ಲ. ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಅವರ ಆಸಕ್ತಿ ಇರ್ತಕ್ಕಂಥ ಕ್ಷೇತ್ರವನ್ನು ಗುರುತಿಸ್ಬೇಕು. ಯಾವ ಕೆಲಸದಲ್ಲಿ ಅವ್ರಿಗೆ ಆಸಕ್ತಿ ಇದೆ ಅದನ್ನು ಗುರುತಿಸ್ಬೇಕು. ಗುರುತಿಸಿ ಅವ್ರಿಗೆ ಆ ಕೆಲಸ ಮಾಡಿಕೊಟ್ರು ಅಂದ್ರೆ ಅವ್ರಿಗೆ ಖುಷಿ ಆಗ್ತದೆ. ಅದು ಅವರಿಗೆ ವಜ್ಜೆ ಆಗಲ್ಲ, ಅಲ್ಲಿ ಅವ್ರಿಗೆ ಭಾರ ಅನ್ಸೋದಿಲ್ಲ, ಅಲ್ಲಿ ಅವ್ರಿಗೆ ಖುಷಿ ಆಗ್ತದೆ. ಖುಷಿಯಿಂದ ಆ ಕೆಲಸವನ್ನು ನಿರ್ವಹಿಸ್ತಾರೆ ಮತ್ತು ಭಾಳ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡ್ತಾರೆ. ಮಾಡೋದ್ರಿಂದಾಗಿ ಕುಟುಂಬದ ಬೆಳವಣಿಗೆ ಅಲ್ಲಿ ಆಗ್ತದೆ. ಇದು ಕುಟುಂಬದಲ್ಲಿ ಇತ್ತು. ನಾವು ಕೆಲಸ ಮಾಡುವ ಕ್ಷೇತ್ರದಲ್ಲಿಯೂ ಕೂಡ ಅನೇಕರನ್ನು ನಾವು ಕರ್ಕೊಂಡು ಕೆಲಸ ಮಾಡಬೇಕಾಗಿರ್ತದೆ. ಅಂಥ ಸಂದರ್ಭದಲ್ಲಿ ಯಾರಿಗೆ ಯಾವ ಕೆಲಸ ಇಷ್ಟ ಆಗ್ತದೆ ಗುರುತಿಸ್ಬೇಕು, ಅಂಥ ಕೆಲಸಗಳನ್ನು ಅವ್ರಿಗೆ ಒಪ್ಪಿಸ್ಬೇಕು. ಅಂದರೆ ಮಾತ್ರ ಅಲ್ಲಿ ಆ ಕೆಲಸಗಳು ಭಾಳ ಚೆನ್ನಾಗಿ ಆಗ್ತವೆ. ಅಲ್ಲಿ ಆ ಕ್ಷೇತ್ರದಲ್ಲಿ ನಾವು ಬೆಳವಣಿಗೆ ಆಗ್ತೀವಿ, ಆ ಕ್ಷೇತ್ರದಲ್ಲಿ ಉತ್ತಮವಾದ ಫಲಿತಾಂಶಗಳನ್ನು ನಾವು ನೀಡೋಕ್ಕೆ ಸಾಧ್ಯ ಆಗ್ತದೆ. ಇದು ನಾಯಕನ, ಸಫಲ ನಾಯಕನ ಗುಣ ಇದು. ನಾವು ಇನ್ನೊಂದು ತಪ್ಪು ಏನು ಮಾಡ್ತೀವಿ ಅಂದರೆ, ಅವ್ರಿಗೆ ಆಸಕ್ತಿ ಇರ್ತಕ್ಕಂಥದ್ದು ಬಿಟ್ಟು ವಿರುದ್ಧವಾದ ಅವ್ರಿಗೆ ಆಸಕ್ತಿ ಇರದಂಥ ಕೆಲಸಗಳನ್ನು ಅವ್ರಿಗೆ ಒಪ್ಪಿಸ್ತೇವೆ ಅಂದರೆ ಅಲ್ಲಿ ನಾಯಕನಾದವನು ಸೋತು ಹೋಗ್ತಾನೆ. ಯಾಕಂದ್ರೆ ಅಲ್ಲಿ ಸರಿಯಾಗಿ ಕೆಲಸ ಆಗೋದಿಲ್ಲ. ಆಸಕ್ತಿ ನನ್ಗೆ ಆ ಕೆಲಸದಲ್ಲಿ ಇಲ್ಲ ಅಂದ್ರೆ ಆ ಕೆಲಸ ಸುಮ್ಮನೆ ಅನಿವಾರ್ಯಕ್ಕೆ ಅದನ್ನು ನಾನು ಮುಗಿಸ್ಬಿಡ್ತೀನಿ. ಅದರಿಂದ ಏನಾಗ್ತದೆ ಅಂದ್ರೆ ಆ ಕೆಲಸದ ಫಲಿತಾಂಶ ಕೂಡ ಚೆನ್ನಾಗಿರೋದಿಲ್ಲ, ಆ ಕೆಲಸ ಸರಿಯಾಗಿ ಆಗಿರೋದಿಲ್ಲ. ಅದಕ್ಕೆ ನಾವು ಯಾವುದೇ ಕೆಲಸವನ್ನು ನಿರ್ವಹಿಸ್ಬೇಕಂದ್ರೆ ಹಂಚುವ ಕಲೆ ನಮ್ಗೆ ಗೊತ್ತಿರಬೇಕು. ಕೆಲವರಿಗೆ ಬರೆಯೋದು ತುಂಬ ಇಷ್ಟ, ಅಂಥವ್ರಿಗೆ ಬರವಣಿಗೆ ಕೆಲಸಗಳನ್ನು ಕೊಡಬೇಕು. ಕೆಲವರಿಗೆ ಗಿಡಗಳನ್ನು ಬೆಳೆಸೋದು ಚೆನ್ನಾಗಿರ್ತದೆ, ಅವ್ರಿಗೆ ಇಷ್ಟ ಇರ್ತದೆ, ಅಂಥವ್ರಿಗೆ ಆ ಕೆಲಸಗಳನ್ನು ಕೊಡಬೇಕು. ಕೆಲವರಿಗೆ ಸುಮ್ಮನೆ ಸ್ವಲ್ಪ ನಿರ್ವಹಣೆ ಮಾಡುವ ಕೆಲಸ ಇಷ್ಟ ಇರ್ತದೆ, ಅಂಥವ್ರಿಗೆ ಆ ಕೆಲಸವನ್ನು ಕೊಡಬೇಕು. ಕೆಲವರಿಗೆ ಓಡಾಟ ಇಷ್ಟ ಇರ್ತದೆ, ಅಂಥವ್ರಿಗೆ ಆ ಕೆಲಸವನ್ನು. ಕೆಲವರು ಮಾತಿನ ಮೂಲಕ ಈ ಸಂಧಿಸುವ ಕೆಲಸ, ಮಾತಿನ ಮೂಲಕ ಒಳ್ಳೆ ಮಾತುಗಾರರು ಇರ್ತಾರೆ, ಅಂಥವ್ರಿಗೆ ಅಂಥ ಕೆಲಸಗಳನ್ನೇ ಒಪ್ಪಿಸ್ಬೇಕು. ಕೆಲವರು ವ್ಯಾಪಾರದಲ್ಲಿ ಚಾಣಾಕ್ಷ ಇರ್ತಾರೆ, ಅಂಥವ್ರಿಗೆ ಆ ಕೆಲಸವನ್ನು ಒಪ್ಪಿಸ್ಬೇಕು. ಈ ರೀತಿಯಾಗಿ ಅವ್ರಿಗೆ ಯಾವ ಕೆಲಸ ಇಷ್ಟ ಇರ್ತದೆ ಆ ಕೆಲಸಗಳನ್ನು ಗುರುತಿಸ್ಬೇಕು. ಇಂಥವ್ರಿಗೆ ಈ ಕೆಲಸ ಸರಿ ಆಗ್ತದೆ. ಈ ರೀತಿ ಮಾಡ್ತಾ ಹೋಗೋದ್ರಿಂದ ಏನಾಗ್ತದೆ, ಉತ್ತಮ ನಾಯಕರು ನಾವು ಆಗೋದ್ರ ಜೊತೆಗೆ ಉತ್ತಮವಾದ ಕೆಲಸಗಳಲ್ಲಿ ಆಗ್ತವೆ. ಉತ್ತಮವಾದ ಕೆಲಸಗಳು ಉತ್ತಮವಾದ ಫಲಿತಾಂಶಗಳನ್ನು ಕೊಡ್ತವೆ. ಇದು ನಾಯಕನ ಒಂದು ಗುಣ. ಆದರೆ ನಾಯಕನಲ್ಲಿ ಇನ್ನೊಂದು ಗುಣ ಕೂಡ ಇರಬೇಕಾಗ್ತದೆ. ಒಂದು ಕೆಲಸ ಹಂಚುವ ಗುಣ, ಇನ್ನೊಂದು ಏನಂದರೆ ತಾಳ್ಮೆ. ನಾಯಕನಾದವನು ಅನೇಕರ ತಪ್ಪುಗಳನ್ನು ಗುರುತಿಸಬೇಕು. ಆ ತಪ್ಪುಗಳನ್ನು ಗುರುತಿಸಿ ಸರಿ ಮಾಡುವ ಕಲೆಯನ್ನು ಗೊತ್ತಿರಬೇಕಾಗ್ತದೆ. ದುಡುಕಬಾರದು, ದುಡುಕಿ ಮಾತನ್ನು ಮಾಡಬಾರ್ದು. ಅದನ್ನು ಕೂಡ ತನ್ನಲ್ಲಿ ತಾಳ್ಮೆ ಬೇಕಾಗ್ತದೆ. ಕೆಲವು ಸಂದರ್ಭದಲ್ಲಿ ಸುಮ್ಮನೆ ಮ್ಯಾಗ ಮ್ಯಾಗ ಸಿಕ್ ಮಾಡ್ಕೋಂಥ ಒಂದು ಕೆಲಸ ತೆಗೆಸ್ಬೇಕಾಗಿರ್ತದೆ. ಅದಕ್ಕಾಗಿ ಕೋಪಿಸ್ಕೊಳ್ಬೇಕು, ಅದಕ್ಕಾಗಿ ಸ್ವಲ್ಪ ನಿಷ್ಠುರ ಆಗಬೇಕು, ನಿಷ್ಠುರ ಆಗಕ್ಕೂ ತಯಾರಾಗಿರ್ಬೇಕು.
ಈ ರೀತಿ ಒಬ್ಬ ನಾಯಕನಾದವನು ಕೆಲಸದ ಹಂಚಿಕೆ ಮಾಡುವ ಕಲೆ ಗೊತ್ತಿರಬೇಕು, ತಾಳ್ಮೆ ಗೊತ್ತಿರಬೇಕು, ಕೆಲಸ ಮಾಡುವ ಸಂದರ್ಭದಲ್ಲಿ ನಿಷ್ಠುರನಾಗಿರ್ಬೇಕಾಗ್ತದೆ. ಅಲ್ಲಿ ಯಾರಿಗೋ ಯಾರಿಂದಲೋ ಒಳ್ಳೆಯವರನ್ನಿಸಿಕೊಳ್ಳುವುದಕ್ಕಾಗಿ ಆತ ಕಾಂಪ್ರಮೈಸ್ ಆಗಬಾರ್ದು. ಅಲ್ಲಿ ಆತ ಕಾಂಪ್ರಮೈಸ್ ಆದ ನಂತರ ಅಲ್ಲಿ ಕೆಲಸ ಗುಣಮಟ್ಟ ಕಡಿಮೆ ಆಗ್ತದೆ. ನಿಷ್ಠುರನಾಗಿ ಆ ಕೆಲಸವನ್ನು ತೆಗೆಸ್ಬೇಕು, ಕೆಲಸವನ್ನು ಮಾಡಿಸ್ಬೇಕು. ಅಂದಾಗ ಮಾತ್ರ ಅದು ಸರಿಯಾದ ನಾಯಕನಾಗ್ತಾನೆ. ಜೊತೆಗೆ ಬರೀ ನಿಷ್ಠುರತೆ ಒಂದೇ ಸಾಕಾಗೋದಿಲ್ಲ, ಕಾಳಜಿನೂ ಕೂಡ ಇರಬೇಕು ಕೆಲಸದವರೊಂದಿಗೆ. ಕೆಲಸದ ಸಮಯ ಮುಗಿದ ನಂತರ ಕೆಲಸಗಾರರ ಬಗ್ಗೆ ಕಾಳಜಿನೂ ಕೂಡ ಇತ್ತು ಅಂತಂದರೆ ಈ ನಿಷ್ಠುರತೆ ಮರೆಸಿ ಬಿಡ್ತದೆ ಆ ಕಾಳಜಿ. ಅವ್ರಿಗೆ ಏನು ಸೌಲಭ್ಯ ಬೇಕು, ಸೌಲಭ್ಯಗಳನ್ನು ಸರಿಯಾಗಿ ಒದಗಿಸುವುದು, ಅವರ ಸುಖ ದುಃಖಗಳಲ್ಲಿ ಭಾಗಿಯಾಗುವುದು, ಈ ರೀತಿ ಒಂದಿಷ್ಟು ಕಾಳಜಿಯ ವರ್ತನೆ ಕೂಡ ನಾಯಕನಾದವನಲ್ಲಿ ಇತ್ತು ಅಂದರೆ ಅತ್ಯುತ್ತಮ ನಾಯಕರಾಗ್ತಾರೆ. ಈ ನಾಲ್ಕು ಗುಣಗಳು ಇದ್ವು ಅಂದರೆ, ಒಂದು ಕೆಲಸದ ಹಂಚಿಕೆ ಮಾಡುವ ಗುಣ ಬೇಕು, ಎರಡನೇದು ನಿಷ್ಠುರನಾಗುವುದು ಬೇಕು, ಮೂರನೇದು ಕಾಳಜಿ ಬೇಕು, ಕೊನೆಯದಾಗಿ ಆತ ಕೆಲಸವನ್ನು ಯಾವ ರೀತಿ ಸಂಘಟನೆ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು ಅನ್ನೋದೇನಿದೆ ಅಲ್ಲ, ಅದು ಕೂಡ ಮುಖ್ಯ ಆಗ್ತದೆ. ಆ ರೀತಿ ಮಾಡ್ಕೊಂಡು ಹೋದರೆ ಆತ ಸಫಲ ನಾಯಕನಾಗ್ತಾನೆ, ಅತ್ಯುತ್ತಮ ನಾಯಕನು ಆಗಿರ್ತಾನೆ. ಧನ್ಯವಾದಗಳು.